Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಬೀಟ್ರೂಟ್ ಹುಳಿ ಒಂದು ಮಾಡಿ ತೋರಿಸ್ತಾ ಇದ್ದೆ, ಸ್ವಲ್ಪ ಬೇರೆ ನಮೂನಿ. ಇದಕ್ಕೆ ಅದಕ್ಕೆ ಬೀಟ್ರೂಟ್ ತುರಿದು ಇಟ್ಕೊಂಡಿದೆ. ನಮಗೆ ರಕ್ತದ ಒತ್ತಡ ಕಾಯಿಲೆ, ಒಂದು ಶಕ್ತಿ ಹೆಚ್ಚಿಸಿ ಹೆಚ್ಚಿಸುವ ಕಾಯಿಲೆ, ಮತ್ತು ಚರ್ಮದ ಆರೋಗ್ಯಕ್ಕೆ, ಮಧುಮೇಹಿಗಳು ಸಹ ತಿನ್ಬೋದಂತೆ ಅಂತ ಒಳ್ಳೆ ಬೀಟ್ರೂಟ್ ಇದೊಂದು ಒಂದು ಐಟಮ್ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಬೀಟ್ರೂಟಲ್ಲಿ ತುರಿದು ಇಟ್ಕೊಂಡಿದೆ. ಫಸ್ಟ್ ನಾವಿಲ್ಲಿ ಒಗ್ಗರಣೆ ಮಾಡ್ಕೊಂಬ. ಇವರು ವರ್ಜಿನ್ ಕೋಕೋನಟ್ ಆಯಿಲ್ ಹಾಕೊಂಡಿದೆ. ಇವರು ಸಾಸಿವೆ, ಬೆಳ್ಳುಳ್ಳಿ ಫ್ರೆಂಡ್ಸ್, ಒಂಚೂರು ಮೆಂತೆ ಹಾಕಂತ ಇದ್ದೆ, ಒಂದು ಚಮಚ ಬೆಣ್ಣೆ ಹಾಕಂತ ಇದ್ದೆ. ಇದಕ್ಕೆ ಒಳ್ಳೆ ರುಚಿ ಕೊಡುತ್ತೆ ಫ್ರೆಂಡ್ಸ್, ಬೆಣ್ಣೆ ಮತ್ತು ಮೆಂತೆ ತುಂಬ ರುಚಿ ಆಗುತ್ತೆ ಇದು. ಹಾಗೆ ಫ್ರೆಂಡ್ಸ್ ಹಸಿಮೆಣಸು ಹಾಕಂತ ಇದ್ದೆ. ಇವನ್ನೆಲ್ಲ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಈ ತುರಿದದ ಹಾಕೊಂಬ, ಉಪ್ಪು ಹಾಕೊಂಬ, ಇದು ಅರಿಶಿನ. ನೋಡಿ ಫ್ರೆಂಡ್ಸ್, ನಾನು ಹುಣಸೆ ಹುಳಿ ಹಾಕ್ತಾ ಇಲ್ಲ, ಮುರುನೋಡು ಹಾಕಂತ ಇದ್ದೆ ಎರಡು. ಹೀಗೆ ಮುಚ್ಚಿಟ್ಬಿಡುವ. ಕರೆಕ್ಟ್ ಬೆಂದಿದೆ ನೋಡಿ, ಬೆಳ್ಳುಳ್ಳಿ ಎಲ್ಲ ಅಷ್ಟು ಸಾಫ್ಟಾಗಿ ಇದರಲ್ಲೇ ಸಾಫ್ಟ್ ಬೆಂದೋಯ್ತು ನೋಡಿ ಬೆಳ್ಳುಳ್ಳಿ. ಹೀಗೆ ಒಳ್ಳೆ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡುವ. ಇದಾಗಿನ ಬೀಟ್ರೂಟ್ ಮುದ್ದೆ ಹುಳಿ ಹೇಳ್ತೇವೆ ನಾವು. ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಬ. ನೋಡಿ, ಮುರಿನೋಡು ಸಹ ಒಳ್ಳೆ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್ ಹುಣಸೆ ಹುಳಿಗಿಂತ. ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಬೀಟ್ರೂಟ್ ತುರಿದ ಮುದ್ದೆ ಹುಳಿ ಎಷ್ಟೋ ರುಚಿ ಆಗ್ತದೆ ಫ್ರೆಂಡ್ಸ್. ಮೊಸರನ್ನ ಕಾಯಿಲೆ ನಮಗೆ ಎಲ್ಲ ಹೊಟ್ಟೆ ಎಲ್ಲ ಸರಿ ಇಲ್ಲದಿದ್ರೆ ಬಾಯಿ ರುಚಿಗೆ ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್ ಇದು. ಬೀಟ್ರೂಟಿಗೆ ತನ್ನದಾದಂಥ ಒಂದು ಸೀಸ ಇತ್ತಲ್ಲ, ಸಿಹಿ ಹುಳಿ ಹುಳಿ ಖಾರ ಖಾರ ಬೆಳ್ಳುಳ್ಳಿ ಸ್ಮೆಲ್ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಬೇವಿನೆಲೆ ಹಾಕಿಬಿಟ್ರೆ ತುಂಬ ರುಚಿ ಇದೊಂದು ಹುಳಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you.